ರಾಜ್ಯ ರಾಜಕಾರಣದಲ್ಲಿ ಮುಂದಿನ ಸಿಎಂ ಪಟ್ಟಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿನೇ ಗುಸುಗುಸು ಮಾತು ಕೇಳಿ ಬರ್ತಾ ಇದೆ. ಇನ್ನು ಕೂಡ ಚುನಾವಣೆಗೆ ಒಂದೆರಡು ವರ್ಷ ಬಾಕಿ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರ ಬರುತ್ತೆ, ಅದರಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕೆನ್ನುವಂಥ ಮಾತು ಈಗಲೇ ಚರ್ಚೆ ಮಾಡ್ತಾ ಇದ್ದಾರೆ. ನೂರ ಹದಿಮೂರು ಸ್ಥಾನವನ್ನು ಗೆದ್ರೆ ಮಾತ್ರ ಕುಮಾರಸ್ವಾಮಿ ಅವರಿಗೆ ಸಿಎಂ ಸ್ಥಾನ. ಮೈತ್ರಿ Politics ಬಾಂಬ್ ಸಿಡಿಸಿದ್ದಾನೆ ಬಿಜೆಪಿ ನಾಯಕ. ಈಗ ಮೈತ್ರಿ ಸೂತ್ರವನ್ನು ಬಿಚ್ಚಿಟ್ಟಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ. ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಮೈತ್ರಿ ಕೂಡ ದೆಹಲಿ ಮಟ್ಟದಲ್ಲಿನೇ ಫೈನಲ್ ಆಗುತ್ತೆ ಅನ್ನುವಂಥ ವಿಚಾರ ಹೊರಗೆ ಬರ್ತಾ ಇದೆ. ಜೆಡಿಎಸ್ ಸ್ವಂತ ಬಲದ ಮೇಲೆ ಬಹುಮತವನ್ನು ಪಡೆದ್ರೆ ಮಾತ್ರ ಎಚ್ ಡಿ ಕೆಗೆ ಸಿಎಂ ಸ್ಥಾನ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. ಬಿಜೆಪಿ ನಾಯಕರೇ ಮುಖ್ಯಮಂತ್ರಿ ಆಗ್ತಾರೆ ಅವಾಗ. ಇನ್ನು ತಳಮಟ್ಟದಲ್ಲಿ ಯಾರು ಏನೇ ಮಾಡಿದ್ರು ಕೂಡ ಅದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗಳ ಮೈತ್ರಿ ಕೂಡ ಕೇಂದ್ರದ ನಿರ್ದೇಶನದಂತೆಯೇ ನಡೆಯುತ್ತೆ, ಎಲ್ಲವೂ ಕೂಡ ಕೇಂದ್ರ ನಿರ್ಧಾರ ಮಾಡುತ್ತೆ. ಬಿಜೆಪಿ ಹೈಕಮಾಂಡ್ನಲ್ಲಿ ಸ್ಥಳೀಯ ನಾಯಕರ ಹೇಳಿಕೆಗಳಿಗೆ ಕವಡೆ ಕಾಸಿನ ಬೆಲೆ ಕೂಡ ಇಲ್ಲ, ಕಿಮ್ಮತ್ತಿಲ್ಲ ಎನ್ನುವಂತಹ ವಿಚಾರ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಡ್ತಾ ಇದ್ದಾರೆ. ಬಿಜೆಪಿ ನಾಯಕರಲ್ಲಿ ಅಪಸ್ವರ ಎದ್ದಿದೆ ಈ ವಿಚಾರವಾಗಿ. ನೋಡಿ, ಇನ್ನೂ ಕೂಡ ಕಾಂಗ್ರೆಸ್ನಲ್ಲಿ ಸಿಎಂಗೋಸ್ಕರ ಗುದ್ದಾಡ್ತಾ ಇದ್ರೆ, ಕಚ್ಚಾಡ್ತಾ ಇದ್ರೆ ಅದು ಒಂದು ರೀತಿಯ ಲೆಕ್ಕಾಚಾರ ಸರಿಯಾಗಿದೆ ಅಂತ ಹೇಳ್ಬೋದು. ಆದ್ರೆ ಇವರು ಕೂಸು ಹುಟ್ಟೋಕ್ಕೂ ಮುಂಚೆ ಅದೇನೋ ಹೇಳ್ತಾರಲ್ಲ, ಹಂಗಾಯ್ತು ಅವ್ರ ಪರಿಸ್ಥಿತಿ. ಮುಂದಿನ ಚುನಾವಣೆ ಯಾರು ಗೆಲ್ತಾರೆ, ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಅದ್ರ ಬಗ್ಗೆ ಇವಾಗಲೇ ಚರ್ಚೆ ಮಾಡ್ತಾ ಇದ್ದಾರೆ. ಆ ಚುನಾವಣೆಯನ್ನು ಎದುರಿಸೋಕೆ ಬಿಜೆಪಿ ಜೆ ಡಿ ಎಸ್ ಪಕ್ಷಗಳು ಎಲ್ಲರೂ ಕೂಡ ಇವಾಗಿಂದ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿರುವಂಥದ್ದು. ಕುಮಾರಸ್ವಾಮಿ ಅವರಾಗ್ಲಿ, ಆರ್ ಅಶೋಕ್ ಅವರಾಗ್ಲಿ, ಬಿ ವೈ ವಿಜಯೇಂದ್ರ ಅವರಾಗ್ಲಿ, ಏನೇ ನಾಯಕರಿದ್ದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು, ಅವರಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದನ್ನ ಹೈಕಮಾಂಡೇ ನಿರ್ಧಾರ ಮಾಡುತ್ತೆ. ಈಗ ಇವರಲ್ಲಿ ಮಾತೇನು ಕೇಳಿ ಬರ್ತಾ ಇದೆ, ಮುಂದೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾನು ಸಿ ಎಂ ಆಗ್ತೀನಿ, ನಾನು ಆಗ್ತೀನಿ ಅನ್ನುವಂಥ ಮಾತುಗಳು. ಇನ್ನು ಮುಖ್ಯಮಂತ್ರಿಯಾಗಿ ಅನುಭವ ಇರುವಂತಹ ಕುಮಾರಸ್ವಾಮಿ ಅವರಿದ್ದಾರೆ ಅಲ್ಲಿ ಜೆ ಡಿ ಎಸ್ನಿಂದ, ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತಾರೆ ಅಂದ್ರೆ ಬಿಜೆಪಿ ನಾಯಕರು ಸುಮ್ಮನೆ ಇರೋದಿಲ್ಲ. ಯಾಕಂದ್ರೆ ನಾವು ಜಾಸ್ತಿ ಸಂಖ್ಯೆಯಲ್ಲಿದ್ದೀವಿ, ದೊಡ್ಡ ಪಕ್ಷ, ನಮಗೆ ಕೊಡ್ಬೇಕಂತ ಕೇಳ್ತಾರೆ ಬಿಜೆಪಿಯವರು. ಆದರೆ ಒಂದು ವೇಳೆ ಅವರು ಸಿ ಎಂ ಆಗಲೇಬೇಕು ಕುಮಾರಸ್ವಾಮಿ ಅವರು ಅಂತಂದ್ರೆ ಅಲ್ಲಿ ಜೆ ಡಿ ಎಸ್ ಪಕ್ಷ ಬಹುಮತವನ್ನು ಪಡಿಬೇಕಾಗತ್ತೆ. ನೂರ ಹದಿಮೂರು ಸ್ಥಾನವನ್ನು ಪಡೆಯುತ್ತಾ ಜೆ ಡಿ ಎಸ್, ಅದು ತುಂಬಾ ಕಷ್ಟವಾದಂತಹ ವಿಚಾರ. ಇರೋ ವಿಚಾರ ಹೇಳಬೇಕು, ಆಗಲ್ಲ ಅಂತ ಹೇಳ್ಬಿಟ್ರೆ ಏನು ಹಂಗೆ ಹೇಳ್ತೀರಾ ಅಂತ ಯೋಚನೆ ಮಾಡ್ಬೋದು. ಇಲ್ಲ, ಜೆ ಡಿ ಎಸ್ ಅಷ್ಟು ಸ್ಥಾನವನ್ನು ತಗೊಳ್ಳೋಕೆ ಸಾಧ್ಯ ಇಲ್ಲ. ಅದು ಬಿ ಜೆ ಪಿ ಜೊತೆ ಹೋದರೆ ಮಾತ್ರ ಆಗುವಂಥ ಕೆಲಸ. ಇನ್ನು ಬಿ ಜೆ ಪಿ ಜೊತೆಗೆ ಹೋದಾಗ ಜೆ ಡಿ ಎಸ್ಗೆ ಎಷ್ಟು ಸ್ಥಾನ ಬರುತ್ತೆ, ಬಿ ಜೆ ಪಿಗೆ ಎಷ್ಟು ಬರುತ್ತೆ, ಅದೆಲ್ಲ ಕೂಡ ಲೆಕ್ಕ ಹಾಕಿ ಯಾರಿಗೆ ಯಾವ ಸ್ಥಾನವನ್ನು ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಒಂದು ವೇಳೆ ಹಂಗೂ ಬಂದರೆ ಕೂಡ ಅಧಿಕಾರಕ್ಕೆ B J P B J ಪಿಯವರೇ ಮುಖ್ಯಮಂತ್ರಿ ಆಗ್ತಾರೆ, ಜೆ ಡಿ ಎಸ್ ಅವ್ರನ್ನ ಯಾರನ್ನಾದರೂ ಡಿ ಸಿ ಎಂ ಮಾಡ್ತಾರೆ ಅಷ್ಟೇ, ಇಷ್ಟ ಆಗುತ್ತೆ. ಆದರೆ ಈ ಒಂದು ಮೈತ್ರಿಯ ವಿಚಾರದಲ್ಲಂತೂ ಕೆಲವೊಂದು ವಿಚಾರವನ್ನು ಬಿಟ್ಟಿದ್ದಾರೆ. ಏನಾಗುತ್ತೆ ಏನಂತ ಎಲ್ಲವನ್ನೂ ಕೂಡ ಈಗ ಮುಂದೆ ಬರುವಂತಹ ಸ್ಥಳೀಯ ಚುನಾವಣೆಗಳು ಕೂಡ ಹೈಕಮಾಂಡೇ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾ ಇರುವಾಗ ಎಲ್ಲವೂ ಕೂಡ ಅವ್ರ ಕೈಯಲ್ಲೇ ಇದೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.